ಹೆಚ್ಚಿಗೆ ಆಗ್ಬೇಕು. ಯಾಕಂದ್ರೆ ನೋಡ್ರಿ, ನಾವು ಬಂದ ಬಹುತೇಕ ಬಂದಂತರ ಬಗ್ಗೆ ನೋಡ್ರಿ, ಯಾರ ಅಂಥವ್ರು ಏನಾರ ಪಂಚಮಸಾಲಿಗಳು ಎಲ್ಲಾರು ನಾವು ಮುಂಜಾನಿಂದ ಸಂಜೆ ಮಟ್ಟ ಹೊಲ್ದಾಗ ದುಡ್ದು ರಾತ್ರಿ ಬಂದು ಉಂಡು ಮುಕ್ಕೊಳ್ಳಂತ ಪಂಚಮಸಾಲಿಗಳು ನಾವು. ಯಾರ ಮ್ಯಾಗೂ ಕಲ್ಲು ಒಯ್ಸಿದ್ನೆ, ಕಿಡಿಗೇಡ್ತನ ಮಾಡಿದ್ನೆ, ಇಂಥದ್ದೇನು ಉದಾಹರಣೆಗಳಿಲ್ಲ. ರಾಜ್ಯದಾಗ ನೋಡಿದ್ರು ನೀವು ಪಂಚಮಸಾಲಿಗಳ ಮೇಲೆ ಎಲ್ಲ ನೋಡ್ರಿ, ನೀವು ಸಮಾಜದವ್ರ ಮ್ಯಾಗ ಕೆಲವೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಘಟನೆಗಳ ಕೇಸ್ ಬಿಟ್ರೆ ನಮ್ಮ ಸಮಾಜದವರು ಯಾವ್ದಾರ ಬಸ್ ಬೆಂಕಿ ಹಚ್ಚಿದ್ನ್ಯಾ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿದಂಥ ಪಂಚಮಸಾಲಿಗಳಲ್ಲ. ಯಾಕಂದ್ರೆ ಪಂಚಮಸಾಲಿಗಳನ್ನ ಒಂದು ತುತ್ತು ರೊಟ್ಟ್ಯಾಗ ಮತ್ತೊಬ್ರು ಕೊಟ್ಟು ತಿನ್ನಂಥ ಪಂಚಮಸಾಲಿಗಳು ನಾವು. ಹೊಲ್ದಾಗ ಬಿತ್ತು ಬೆಳೆದಂಥ ಬೆಳೆನ ಕಂಬಾರಿಗೆ, ಕುಂಬಾರಿಗೆ, ಮನೆ ಕೆಲಸಗಾರರಿಗೆ ಕೊಟ್ಟು ಉಳ್ದಿದ್ದನ್ನ ತೊಂಬರಂತ ಪಂಚಮಸಾಲಿಗಳಿಗೆ ಮೇಲೆ ನೀವು ತಪ್ಪು ಆರೋಪ ಮಾಡೋದು ಬಿಡ್ರಿ. ನೀವೇನಾರ ಪಂಚಮಸಾಲಿಗಳನ್ನ ಕೆಣಕಿ ತಿಣ್ಕಾಕ್ ಹೋಗ್ಬೇಡ್ರಿ. ನೀವು ಪಂಚಮಸಾಲಿಗಳನ್ನ ಕೆಣಕಾಕ್ ಹಚ್ಚಿದ್ರಿ ಮುಂದಿನ ಎಲೆಕ್ಷನ್ ಯಾವ್ದೋ ಸರ್ಕಾರ ಇರ್ಲಿ ತಿಣ್ಕಾಕ್ ಇಡೀ ರಾಜ್ಯ ಸಂಘದಿಂದ ಕರೆ ಕೊಟ್ಟು ನಾವು ಮಾಡೇ ಮಾಡ್ತೇವೆ. ನಾವೇನ್ ಇಷ್ಟಕ್ಕ ಇದನ್ನೇನು ಹೋರಾಟ ಬಿಡಂಗಿಲ್ಲ, ಇಷ್ಟಕ್ಕ ಹೋರಾಟ ಬಿಡಂಗಿಲ್ಲ. ನಿನ್ನೆ ತಾನೇ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಜ್ಯ ಸಂಘದಿಂದ ಕರೆ ಕೊಟ್ಟರ. ರಾಜ್ಯಾದ್ಯಂತ ಇವತ್ತ ದಿಢೀರ್ನ ಇವತ್ತು ಮಾಡಿದಂತ ಹೋರಾಟ ಸಾಂಕೇತಿಕ ಇದು. ನಿಮಗೇನ ಅನ್ಸಿರ್ಬೋದು, ಸರ್ಕಾರದಾಗ ಅವ್ರೊಂದ್ ಗುಂಪು ಇವ್ರೊಂದ್ ಗುಂಪು ಅದಾರ, ಇವ್ರೇನ್ ಮಾಡ್ತಾರ ಬಿಡು, ಒಂದ್ ಸೈಡ್ ಅವ್ರು ಆದ್ರ ಒಂದ್ ಸೈಡ್ ಇವ್ರು ಅಂತೇಳಿ ನೀವೇನ್ ಅನ್ಕೊಂಡ್ರಿ. ಸಮಾಜದ ಬಂದಾಗ ಯಾರ ಸಪೋರ್ಟ್ ಮಾಡ್ದ ಹೋದ್ರ ಯಾವ್ದೋ ಶಾಸಕ ಇರ್ಲಿ, ಅವ ಪಂಚಮಸಾಲಿ ಇರ್ಲಿ ಇನ್ನೊಬ್ಬ ಇರ್ಲಿ, ನಿನ್ನ ಮುಂದಿನ ಸಲ ಮುಂದೆ ಕುಂದ್ರಸೋದ ಪಂಚಮಸಾಲಿಗಳ ಗೊತ್ತೈತಿ. ನಾವು ಯಾಕ ಇವಾಗ ಪಕ್ಷಾತೀತವಾಗಿ ಯಾಕೆ ಕರ್ದೇವಿ ಅಂತಂದ್ರ ನನಗೆ ಬಳಿಗಾರ್ ಸರ್ ಮಾತಾಡಿದ್ದು ಭಾಳ ಖುಷಿ ಅನಿಸ್ತು. ಏನೇ ಇರ್ಲಿ, ಯಾವ್ದೋ ಸಮಾಜದಾಗಿರ್ಲಿ, ಸಮಾಜ ಅಂತ ಬಂದಾಗ ತಪ್ಪು ದಾರಿಗೆ ಒಯ್ಯಂತ ಕೆಲಸನ ಯಾರು ಮಾಡಕ್ ಹಚ್ಚಬಾರ್ದು. ಹೇಳಿದ್ರು ಸರ್, ಯಾರ್ದೋ ಇರ್ಲಿ, ಇವತ್ತು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಇನ್ನೊಂದು ಸರ್ಕಾರ ಇರ್ಲಿ, ಮಾಡಿದ್ದನ್ನ ನಾವು ಅದನ್ನ ಹೇಳ್ಬೇಕಾಕೈತಿ. ಈಗ ನೋಡ್ರಿ, ಆ ಸರ್ಕಾರದಾಗ ಅದಾರಂದ್ರು ಬಳಿಗಾರ್ ಸರ್ ಮುಖಾಂತರ ಅಲ್ಲಿರುವಂತ ಸರ್ಕಾರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಅದನ್ನ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನೀವು ಅದನ್ನ ಗಮನಕ್ಕೆ ತರ್ಬೇಕಂತ ನಾನು ಕೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರ ಈ ತರ ಏನಾರ ಆತಂದ್ರ ಮುಂದೆ.